ದೇಹದ ಮೇಲೆ ಯಾವುದಾದ್ರೂ ಗಾಯ ಆದರೆ ಸಾಮಾನ್ಯವಾಗಿ ಒಂದಿಷ್ಟು ಔಷಧೋಪಚಾರ ಮಾಡ್ತಿದ್ದ ಹಾಗೇನೆ ಅದು ನಿಧಾನವಾಗಿ ಹೊರಟು ಹೋಗಬೇಕು. ಆದರೆ ಅದು ಎಷ್ಟು ದಿನಗಳಾದರೂ ಹೋಗ್ತಾ ಇಲ್ಲ, ನೋವಾಗ್ತಾ ಇದೆ, ಕೀವು ಬರ್ತಾ ಇದೆ, ರಕ್ತ ಬರ್ತಾ ಇದೆ, ಹುಣ್ಣಾಗ್ತಾ ಇದೆ ಅಂತಂದ್ರೆ ಅಲ್ಲಿ ಏನೋ ಸಮಸ್ಯೆ ಇದೆ ಅಂತ ಅರ್ಥ. ಹಾಗೆಯೇ ಮನಸ್ಸಿಗೂ ಕೂಡ ಯಾವುದರಿಂದಲಾದರೂ ಯಾರಿಂದಲಾದರೂ ನೋವಾಗಿದೆ, ಬೇಸರ ಆಗಿದೆ, ಕೋಪ ಬಂದಿದೆ ಅಂತಂದ್ರೆ ಅದು ಕೂಡ ಸಮಯ ಸರದಂತೆ ಹೊರಟೋಗ್ಬಿಡ್ಬೇಕು. ಎಷ್ಟು ದಿನ, ಎಷ್ಟು ತಿಂಗಳು, ವಾರ, ವರ್ಷಗಳಾದರೂ ಆ ಕಹಿ ನೆನಪುಗಳು ಹೋಗ್ತಿಲ್ಲ ಅಂತಂದ್ರೆ ಎಷ್ಟೋ ಕಾಲದ ಘಟನೆಯಿಂದಾಗಿ ಆ ವ್ಯಕ್ತಿಯನ್ನು ನೋಡಿದ್ರೆ ಅಥವಾ ಆ ಘಟನೆಯನ್ನು ನೆನೆಸ್ಕೊಂಡ್ರೆ ಈಗಲೂ ದ್ವೇಷಿಸ್ತೀವಿ, ಕೋಪ ಬರ್ತದೆ, ಇರಿಟೇಟ್ ಆಗತ್ತೆ ಅಂತಂದ್ರೆ ಬಹುಶಃ ಅದು ಭೂತಬಾಧೆ ಇರಬೇಕು. P T S D, post traumatic stress disorder. ಈ ಪೋಸ್ಟ್ ಟ್ರೊಮ್ಯಾಟಿಕ್ ಸ್ಟ್ರೆಸ್ ಡಿಸಾರ್ಡರ್ ಅಂತಂದ್ರೆ ಹಳೆ ನೋವುಗಳು, ಫ್ಲ್ಯಾಶ್ ಬ್ಯಾಕ್ಗಳು, ನಿರಾಸೆ, ಕೋಪಗಳು ಅವೆಲ್ಲ ನಿದ್ರೆಗಿಡಿಸ್ಕೊಂಡು ಈ ಹೊತ್ತಿಗೆ ಬೇಡದೇ ಇರುವ ಯೋಚನೆಗಳನ್ನ ಮಾಡಿಕೊಂಡು ಅದನ್ನೇ ಮಾತಾಡಿಕೊಂಡು ಬೇಜಾರು ಮಾಡಿಕೊಂಡು ಬಾಧಿಸ್ಕೊಂಡಿರೋದು. ಈ ಪಿ ಟಿ ಎಸ್ ಡಿ ನಾನಾ ಕಾರಣಗಳಿಂದ ಆಗಿರಬಹುದು, ಆದರೆ ಅವುಗಳನ್ನೆಲ್ಲ ಹೋಗಲಾಡಿಸ್ಕೊಳ್ಳೋಕ್ಕೆ ಸಾಧ್ಯ. ಯಾವುದೇ ಹಳೆಯ ಘಟನೆಗಳು ನಮ್ಮನ್ನ ನರಳಿಸ್ತವೆ ಮತ್ತೆ ಕೆರಳಿಸ್ತವೆ ಅಂತಂದ್ರೆ ಆಪ್ತ ಸಮಾಲೋಚಕರ ಅಗತ್ಯ ನಮಗಿದೆ ಅಂತ. ಅವರು ಒಳಗೆ ಕೊಳಿತಾ ಇರುವ ಆ ಹಳತನ್ನ ಹೊರಗೆ ಹಾಕಿ ಮನಸ್ಸನ್ನ ಶುದ್ಧ ಮಾಡ್ಕೊಳ್ಳಿಕ್ಕೆ ನೆರವಾಗ್ತಾರೆ.